ಹಾಡಲ್ಲಿ ನನಗೊಂದು ಪ್ರಶ್ನೆ ಶರಣ್ ಸರ್ ಹಾಡು ಶರಣ್ ಸರ್ ಅಂದ ತಕ್ಷಣ ನಮಗ್ ನೆನಪಾಗೋದು ಆ ಪರ್ಫಾರ್ಮೆನ್ಸ್ ಆ ಎನರ್ಜಿ ಡಾನ್ಸು ಇಲ್ಲಿ ನಿಮ್ಮ ಸುನಿ ಸರ್ ಕೂರ್ಸಿದ್ದ ಹೆಂಗೆ ಅಂತ ಕುತ್ತಲ್ಲಿ ಪರ್ಫಾರ್ಮ್ ಮಾಡಿದಿರಲ್ಲ ಸರ್ ಅದ್ರ ಬಗ್ಗೆ ಹೇಳಿ ಎಲ್ರಿಗೂ ನಮಸ್ಕಾರ ಕರೆಕ್ಟ್ ನೀವು ಭಾಳ ಒಳ್ಳೆ ಪಾಯಿಂಟ್ ಕೇಳಿದ್ರಿ ಸುನಿ ಅವಾಗಲೇ ತುಂಬ ಪ್ರಾಕ್ಟೀಸ್ ಮಾಡಿ ಮಾಡಿದ್ರು ಅಂತ ಹೇಳಿದ್ರು ಅಷ್ಟೆಲ್ಲ ಆಗಲ್ಲ ಸಾಂಗ್ ನೋಡಿದ್ರೆ ನಾನು ಏನೂ ಮಾಡಿಲ್ಲ ಅಲ್ಲಿ ಕೂತಿದ್ದೀನಿ ಹಿಂಗೆ ಅಂದಿದ್ದೀನಿ ಇದಕ್ಕೆ ಯಾವುದ್ರಿಗೆ ಮಣ್ಣು ಇದಕ್ಕೆ ಒಂದು ಪ್ರಾಕ್ಟೀಸ್ ಅಂತ ಯಾರು ಹೇಳ್ತಾರಾ ಅದು ನಾನು ಏನು ಈ ರೇಂಜಿಗೆ ಇದು ಮಾಡ್ತಾವ್ರಲ್ಲ ಹಿಂಗೆ ಹೋಳ್ಬಿಡ್ತಾವ್ರಲ್ಲ ಗೊತ್ತಾಗಲ್ವಾ ಜನಕ್ಕೆ ಅಂತ ನನಗೆ ಯೂಶ್ವಲಿ ತುಂಬ ಪ್ರಾಕ್ಟೀಸ್ನ ಮಾಡ್ತೀನಿ ಇವತ್ತು ಇಷ್ಟು ಜನ ಇಷ್ಟು ಒಳ್ಳೊಳ್ಳೆ ಮಾತುಗಳೇನು ಮಾತಾಡಿದ್ದಾರೆ ಅದು ನನಗೆಲ್ಲ ಸೇರಬೇಕಾಗಿರುವಂಥದ್ದು ಅಷ್ಟು ಸಾಂಗ್ಸ್ ಹಿಟ್ಟಾಗಿದೆ ಅಂತಂದರೆ ಅಷ್ಟು ಸಾಂಗ್ಸನ್ನು ಮಾಡಿದಂಥ ಅದರ ಹಿಂದೆ ಇರುವಂಥ ಮ್ಯೂಸಿಕ್ ಡೈರೆಕ್ಟರ್ಸ್ಗೆ ಸೇರಬೇಕಾಗಿರುವಂಥದ್ದು ಮತ್ತು ಡಾನ್ಸ್ ಅಂತ ಬಂದಾಗ ಅದು ನಂದಲ್ಲ ಯಾಕಂದರೆ ನಾನು ಯಾವುದೇ ಶೈಲಿಯ ಡ್ಯಾನ್ಸನ್ನು ಕಲ್ತಿಲ್ಲ ರೀ ನಾನು ಏನೂ ಇಲ್ಲೇ ಬಂದಂಥವನು ಆಮೇಲೆ ನನ್ನ ಜರ್ನಿ ಆ್ಯಸ್ ಎ ಕಾಮಿಡಿಯನ್ ಈ ಸಿನಿಮಾ ರಂಗದಲ್ಲಿ ಒಂದು ನೂರು ಸಿನಿಮಾ ಆಗುತ್ತೆ ಆ ನೂರು ಸಿನಿಮಾ ನನಗೆ ಡಾನ್ಸ್ ಮಾಡೋವಂಥದ್ದು ಕಮ್ಮಿ ಅವಾಗ ಯಾಕಂದರೆ ಒಬ್ಬ ಕಾಮಿಡಿಯನ್ ಆಗಿ ಡಾನ್ಸ್ ಅಲ್ಲಿ ಅವಶ್ಯಕತೆ ಜಾಸ್ತಿ ಇರೋಲ್ಲ ಹಿಂದೆ ಇರ್ತೀವಿ ಒಂದು ನಾಲ್ಕೈದು ಮೂಮೆಂಟ್ ಕಲ್ತ್ಕೊಂಡ್ಬಿಟ್ಟಿದ್ದೆ ಆ ನಾಲ್ಕೈದು ಮೂಮೆಂಟಲ್ಲೇ ಹಂಡ್ರೆಡ್ ಫಿಲಮ್ಸ್ ಓಡಿಸಿದ್ದೀನಿ ಓಡ್ಸಿ ಅಂದರೆ ನನಗೆ ಅದೇ ಬರೋದು ಅಂದ ತಕ್ಷಣ ಒಂದು ಶಾರ್ಟ್ ಇಡ್ತಾರೆ ಲಾಸ್ಟಲ್ಲಿ ಅವಾಗ ಅದನ್ನು ಮುಗಿಸ್ಬಿಡ್ತೀವಿ ಅಲ್ಲಿಗೆ ಕಳಿಸಿದ್ರೆ ಸೊ ನನಗೆ ನಿಜವಾದ ಟಾಸ್ಕ್ ಅಂತ ಬಂದಿದ್ದು ನಿಜವಾದ ಚಾಲೆಂಜ್ ಅಂತ ಬಂದಿದ್ದು ನಾನು ವೆನ್ ಐ ಟರ್ನ್ ಅ ಲೀಡ್ ಆ್ಯಕ್ಟರ್ ನಾನು ಲೀಡ್ ಆ್ಯಕ್ಟರ್ ಆದಾಗ ಓ ಇದು ಇನ್ನಬಿಟಬಲ್ ಅಂತ ಬಂದಾಗ ಇದು ಮಾಡಲೇಬೇಕು ಇದು ಅನಿವಾರ್ಯ ಅಂತ ಬಂದಾಗಲೇ ನಾನು ಡ್ಯಾನ್ಸ್ ಅಂತ ಸ್ಟಾರ್ಟ್ ಮಾಡಿದ್ದು ಸೊ ಇವತ್ತು ನನ್ನನ್ನು ಒಬ್ಬ ಡ್ಯಾನ್ಸ್ ಮುಖಾಂತರ ಶರಣ್ ಒಬ್ಬ ಒಬ್ಬ ಡ್ಯಾನ್ಸರ್ ಅಂತ ಬಿಂಬಿಸ್ತಾ ಇದೆ ಅಂತ ಅನ್ನೋದೇ ಆದರೆ ಅದರ ಹಿಂದೆ ಇರೋವಂಥ ಅಷ್ಟು ಕೊರಿಯೋಗ್ರಫರ್ಸಿಗೆ ಸೇರಬೇಕಾಗಿರೋ ಕ್ರೆಡಿಮ್ ಸದ್ಯ ಅಷ್ಟು ಜನಕ್ಕೆ ಅವ್ರಿಗೂ ಚಾಲೆಂಜು ಯಾಕಂದರೆ ಡ್ಯಾನ್ಸೇ ಗೊತ್ತಿಲ್ಲವಂಥವನ್ನ ಒಬ್ಬನ್ನ ಕರ್ಕೊಂಡು ಬಂದು ಸರ್ ಶರಣ್ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತ ಮಾಡಿಸ್ತಾರೆ ಗೊತ್ತಾ ಸೊ ಅದು ಅವ್ರುಗಳಿಗೆ ಸೇರ್ಬೇಕಾಗಿರೋದು ಈ ಸಿನಿಮಾದಲ್ಲೂ ಕೂಡ ಮಧು ಮಧು ಅವರಿಗೆ ನಾನು ಥ್ಯಾಂಕ್ಸ್ ಹೇಳಬೇಕು ಅವನು ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀನಿ ಅಂತ ನಾನು ಇಷ್ಟು ಸಿನಿಮಾಗಳಲ್ಲಿ ಇದ್ದೇನೆ ನಾನು ನಿಜ ಹೇಳ್ತೀನಿ ಯಾವ ಒಂದು ಚಿಕ್ಕ ಮೂಮೆಂಟನ್ನು ಕೂಡ ನೀವು ನನಗೆ ಲೊಕೇಶನ್ನಲ್ಲೇ ಸೆಟ್ ಆನ್ ಫ್ಲೋರಲ್ಲಿ ಮಾಡಿಸಿದ್ರೆ ನಾನು ಮಾಡಲ್ಲ ಅಂದರೆ ಮಾಡೋಕ್ಕಾಗಲ್ಲ ನನಗೆ ಗೊತ್ತಿಲ್ಲ ನಾನು ಕಲ್ತ್ಕೋಬೇಕು ನನ್ನ ಮನೆಯಲ್ಲಿ ನಾನು ಮನೆ ಕನ್ಸ್ಟ್ರಕ್ಟ್ ಮಾಡುವಂಥ ಸಮಯದಲ್ಲಿ ಯಾವುದಕ್ಕೆ ಆದ್ಯತೆ ಕೊಟ್ಟು ನೋವು ಇಲ್ವೋ ಗೊತ್ತಿಲ್ಲ ನನ್ನ ಮನೆಯಲ್ಲಿ ಒಂದು ದೊಡ್ಡ ಡಾನ್ಸ್ ಫ್ಲೋರ್ ಇದೆ ಸೊ ಡಾನ್ಸ್ ಪ್ರಾಕ್ಟೀಸ್ಗೆ ಅಂತಲೇ ದೊಡ್ಡ ಡಾನ್ಸಿನ ಒಂದು ಸ್ಟುಡಿಯೋನ ಮಾಡಿಸಿದ್ದೀನಿ ತುಂಬ ಪ್ರಾಕ್ಟೀಸ್ ಮಾಡ್ತೀನಿ ಒಂದು ಸಾಂಗಿಗೆ ಹೆಚ್ಚು ಕಮ್ಮಿ ಒಂದು ಹತ್ತು ಹದಿನೈದು ದಿವಸ ನನಗೆ ಗೊತ್ತು ಇವರಿಗೆ ಒಂದು ಟೆನ್ ಫಿಫ್ಟೀನ್ ಡೇಸ್ ಮುಂಚೆನಾದ್ರೂ ಕೂಡ ಸಾಂಗ್ ಸರ್ ಶೂಟಿಂಗ್ ಯಾವಾಗ ಇಟ್ಕೊಳ್ಳೋಣ ಅಂತಂದಾಗ ಫಸ್ಟ್ ನಾನು ಹೇಳ್ತೀನಿ ನಾನು ಓಕೆ ಆಗಿದೆ ಡಾನ್ಸು ಅಂತಂದಾಗಲೇ ಅದು ಸಾಂಗ್ ಶೂಟಿಂಗಿನ ಇದು ಇದು ಅಲ್ಲಿಂದ ಆಗ್ತಾ ಇರೋವಂಥದ್ದು ಈ ಸಾಂಗ್ ಅಂತ ಬಂತಲ್ಲ ಈ ಸಾಂಗು ಸಾಂಗ್ ಬಂತು ಸಾಂಗ್ ತುಂಬ ಚೆನ್ನಾಗಿದೆ ಫಾಸ್ಟಾಗಿದೆ ನಾನು ಸುಮ್ಮನೆ ಅವಾಗಿಂದ ಹೇಳ್ತಿದ್ದೀನಿ ಪ್ರ್ಯಾಕ್ಟೀಸ್ ಯಾವಾಗ ಪ್ರ್ಯಾಕ್ಟೀಸ್ ಯಾವಾಗ ಅಂತ ಸಾಂಗ್ ಡೇಟು ಕೊಟ್ಬಿಟ್ಟೆ ಯಾಕಂದರೆ ಸಾಂಗ್ ರಿಲೀಸ್ ಬೇರೆ ಅನೌನ್ಸ್ ಆಗಿತ್ತಲ್ಲ ಡೇಟ್ ಕೊಟ್ಬಿಟ್ಟೆ ಇವ್ರೇನು ಸಾಂಗ್ ಪ್ರಾಕ್ಟೀಸಾಗೆ ಹೇಳ್ತಾ ಇಲ್ಲ ರೀ ಸಾಂಗ್ ಹತ್ತಿರ ಬರ್ತಾಯಿದೆ ಹತ್ತಿರ ಬರ್ತಾಯಿದೆ ಗುರು ಏನಿದು ಯಾರು ಯಾರು ಸರ್ ಯಾರು ಯಾರು ಅಂತ ಸರ್ ಮದುವೆ ಅಂತ ಸರ್ ಸಾಧ ಮಾಡೋರೆ ಏನಿಲ್ಲ ಮತ್ತೆ ಪ್ರಾಕ್ಟೀಸು ಇಲ್ಲ ಇನ್ನೊಂದು ನಾಲ್ಕೈದು ದಿವಸ ಗೊತ್ತಾಯಿತೆ ಸಾಂಗ್ ಬಂತು ಇನ್ನೇನು ನಿಜ ಹೇಳ್ತೀನಿ ಹೇಳಿ ಸರ್ ಹೇಳಿ ಸರ್ ಸಾಂಗು ಇವ್ರನ್ನ ಕರ್ಕೊಂಡ್ಬರ್ತೀನಿ ಮಧುನ ನೋಡಿ ಸರ್ ಸಾಕಾರ ಮಾಡ್ಸೋ ರೀ ಗುರು ನನಗೇನಕಂದ್ರೆ ನಮ್ಗೆ ಯೂಜ್ವಲಿ ಒಂದು ನಾಲ್ಕು ಮಂಡಿ ಮೂಮೆಂಟ್ ಹಾಕಿಲ್ಲ ಅಂತಂದ್ರೆ ನನಗೆ ಡ್ಯಾನ್ಸೇ ಅಲ್ಲ ನಮ್ಗೆ ಎಲ್ಲ ಎಲ್ಲ ಪಿಕ್ಚರಲ್ಲೂ ಒಂದು ನಾಲ್ಕು ಮಂಡಿ ಮೂಮೆಂಟ್ ಇರಲೇಬೇಕಲ್ಲಿ ನಾನು ಎಲ್ಲ ಪ್ಯಾಡ್ಗೀಡೆಲ್ಲ ಹಾಕೊಂಡು ರೆಡಿಯಾಗಿದ್ದೆ ನಾನು ಆ್ಯಕ್ಚುಲಿ ಬಟ್ ಏನು ಬರ್ತಾನೆ ಇಲ್ಲ ಯಾರು ನಿಜ ಹೇಳ್ತೀನಿ ನಾಳೆ ಶೂಟಿಂಗ್ ಅಂದರೆ ಹಿಂದಿನ ದಿವಸ ಬಂತವ್ರಿ ಇವ್ರನ್ನ ಇವ್ರನ್ನ ಕರ್ಕೊಂಡು ಯಾರು ಮದುವೆ ಎಲ್ಲಿದ್ದಾರೆ ಮಧು ಆ ಮಧುನ ಕರ್ಕೊಂಡು ಹಿಂದಿನ ದಿವಸ ಸರ್ ಎಲ್ಲ ಹೇಳ್ಬಿಡ್ತೀವಿ ಸರ್ ನಿಮಗೆ ಅಂತಂದು ಸರಿ ಬಂದ್ರೂ ನಾನು ಮದುವೆ ಏನಿದ್ರು ಕತೆ ಮೂಮೆಂಟ್ ಗಿಮೆಂಟ್ ಸರ್ ಮೂಮೆಂಟ್ ಗಿಮೆಂಟ್ ಏನಿರಲ್ಲ ಹಿಂದೆ ಹಿಂಗೆ ಸುಮ್ಮನೆ ಓಡಾಡ್ತಾ ಇರ್ತೀರಾ ಅಂತ ನನಗೆ ಆ್ಯಕ್ಚುಲಿ ಖುಷಿ ನನಗೆ ಆ್ಯಕ್ಚುಲಿ ಖುಷಿ ಅಂದರೆ ನನಗೇನು ಕೆಲಸ ಇಲ್ವಲ್ಲ ಅಂತ ಅಂದ್ಬಿಟ್ಟು ಆ್ಯಕ್ಚುಲಿ ನಿಜವಾದ ಟಾಸ್ಕ್ ಬಂದಿದೆ ಎಲ್ಲಿ ಗೊತ್ತಾ ಲಿರಿಕ್ಸ್ ಕೊಟ್ಟರು ರೀ ಅವರು ಅವ್ರು ಆ್ಯಕ್ಚುಲಿ ಮೂವತ್ತು ಸೆಕೆಂಡಲ್ಲಿ ಎಪ್ಪತ್ತೈದು ವರ್ಡ್ಸ್ ಹೇಳ್ತಾರೆ ನಾನು ಗುರು ಇದನ್ನ ಹೆಂಗೆ ಗುರು ಇದನ್ನ ಹಾಂ ಇದನ್ನೂ ಪರವಾಗಿಲ್ಲ ಯಾವುದು ಮೂಮೆಂಟ್ ಆದರೂ ಪರವಾಗಿಲ್ಲ ಹಂಗೊಂದು ಹದಿನೈದು ದಿವಸದಲ್ಲಿ ಕಲಿಬೋದು ಅವರು ಹೇಳೋ ಲಿರಿಕ್ಸ್ನ ಆ್ಯಕ್ಚುಲಿ ಮೂರು ತಿಂಗಳು ಬೇಕು ನಾನು ಕಲಿಯೋಕದನ್ನ ನಾನು ಗುರು ನಾನು ನಾನು ಹೇಳ್ತೀನ ಅಂತ ಅದು ನೀವು ಹೇಳಲ್ಲ ಸರ್ ಆಹಾ ಕೊಟ್ಟರು ಅಲ್ವಾ ಅಂದ್ಕೊಂಡು ನಿಜ ಹೇಳಬೇಕು ಅಂತಂದರೆ ನನಗೆ ಭಾಳ ಕಂಫರ್ಟಬಲ್ ಆಗಿ ಕಂಫರ್ಟಬಲ್ ಆಗಿ ನಾನು ಮಾಡಿರುವಂಥ ಫಸ್ಟು ಸಾಂಗ್ ಇದು ಇದಕ್ಕೆ ನಿಜಕ್ಕೂ ಕೂಡ ಈ ತಂಡಕ್ಕೆ ಸೇರಬೇಕಾಗಿರೋ ಕ್ರೆಡಿಟ್ಸ್ ಒಂದು ದೊಡ್ಡ ಚಪ್ಪಾಳೆ ಸರ್ ನಿಮಗೆ ಇದು ಈ ಸಾಂಗಿನ ಬಗ್ಗೆ ಅಂತ ಹೇಳಕ್ಕೆ ಬಂದರೆ ನನ್ನ ಫಸ್ಟ್ ಎವರ್ ರ್ಯಾಪ್ ಸಾಂಗ್ ನನಗಿದು ರ್ಯಾಪ್ ಅಂತನ್ನುವ ಒಂದು ಜಗತ್ತಿದೆ ಗೊತ್ತಾ ಈ ಅವತಾರ ಪುರುಷ ಸಿನಿಮಾ ಮತ್ತು ಈ ಸಾಂಗ್ ನೀವು ನೋಡಿದ್ರೆ ನಿಮ್ಗೆ ಯೂಶಲಿ ಟಕ್ ಅಂತ ನೋಡ್ತಿದ್ದಂಗೆ ಟು ಡಿಫ್ರೆಂಟ್ ವರ್ಲ್ಡ್ಸ್ ಅಂತ ಅನ್ಸುತ್ತೆ ನಿಮಗೆ ಇದು ಇದು ಏನೋ ಮಾತ ಮಂತ್ರ ಅಂತಾರೆ ಇಲ್ಲೇನೋ ರ್ಯಾಪ್ ಅಂತಾರೆ ಅಂತ ಬಟ್ ಇಲ್ಲಿರೋ ಅಂತ ಮ್ಯಾಜಿಕ್ ಮಾಡಿರೋದು ಸುನಿ ಆ ಸುನಿ ಮ್ಯಾಜಿಕ್ ಮಾತಾಡೋದು ಇದನ್ನ ಒಂದು ಕ್ರಿಜ್ ಮಾಡೋದಿದೆ ಗೊತ್ತಾ ಇದನ್ನ ಈ ಥರದ್ದು ಒಂದು ಲೋಕಕ್ಕೆ ಇಲ್ಲಿ ಒಂದು ಲೋಕವನ್ನು ತಂದು ಜಾಯಿನ್ ಮಾಡೋದಿದೆ ಗೊತ್ತಾ ಅದು ತುಂಬ ಕಷ್ಟವಾದ ಕಲೆ ರೀ ಅದು ಸೊ ಇದನ್ನ ಅವ್ರು ಬಹಳ ಬಹಳ ಕೆಲಸ ಮಾಡಿ ಮಾಡ್ತಾರೆ ಆಮೇಲೆ ನೋಡಿ ಪುಷ್ಕರ್ ಸರ್ ಅವರು ಕೂಡ ಈ ಸಾಂಗಿನ ಶೂಟಿಂಗ್ ಇದು ರೆಕಾರ್ಡಿಂಗ್ ಟೈಮ್ನಲ್ಲಿ ಅವರು ಅಲ್ಲೇ ಇದ್ದಾರೆ ಅವರು ಅಂತಂದ್ರೆ ಬರೀ ವ್ಯಾವಹಾರಿಕವಾಗಿ ಮಾತ್ರ ಮಾತ್ರವಲ್ಲದೆ ಈ ಸಿನಿಮಾದ ಒಳಗಡೆ ಅಂದರೆ ಕ್ರಿಯೇಟಿವಲ್ಲಿ ಕೂಡ ಒಬ್ಬ ನಿರ್ಮಾಪಕರು ಇರ್ತಾರೆ ಗೊತ್ತಾ ಅವಾಗ ಖಂಡಿತವಾಗ್ಲೂ ಯಾಕೆ ಅವ್ರಿಗೆ ಈ ಥರ ಇಷ್ಟೊಂದು ಸಕ್ಸಸ್ಸು ಈ ಹನ್ನೊಂದು ಸಿನಿಮಾ ಯಶಸ್ವಿ ಸಿನಿಮಾಗಳು ಕೊಡಲಿಕ್ಕೆ ಸಾಧ್ಯವಾಯಿತು ಅಂತಂದರೆ ಸಿನಿಮಾದ ಆತ್ಮದಲ್ಲಿ ಇರ್ತಾರೆ ಅವರು ಸೊ ಅದಕ್ಕೆ ಆ ಯಶಸ್ಸು ಅದು ಮತ್ತೆ ಸರ್ ಈ ರ್ಯಾಪ್ ಅನ್ನುವ ಒಂದು ಹೊಸ ಆವಿಷ್ಕಾರ ಏನಿದೆ ಗೊತ್ತಾ ಅದು ಮೊದಲಿಂದನೂ ಇತ್ತು ಬಟ್ ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚಿನ ದಿವಸಗಳಲ್ಲಿ ಒಂದು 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 ಥರದ ಅಲೆ ಏನಂದರೆ ಅದು ರ್ಯಾಪ್ ಅನ್ನೋ ಅಂತ ನಾವೆಲ್ಲ ತುಂಬ ದೂರದಲ್ಲಿ ಕೇಳ್ತಾ ಇದ್ವಿ ಇವತ್ತು ಇಲ್ಲೂ ಕೂಡ ಆಗ್ತಾ ಇದೆ ಗೊತ್ತಾ ಅದಕ್ಕೆ ಅವರು ಮತ್ತು ಅವರ ಧರ್ಮಪತ್ನಿ ಅವರು ಅವರಿಗೆ ಸೇರಬೇಕಾಗಿರುವಂಥದ್ದು ಅವರು ಕೌನ್ ರೆತ ಕೌಂಡ್ರೆ ಅಂತ ಅನ್ನೋಂತ ಒಂದು ಸಾಂಗ್ನಲ್ಲಿ ತುಂಬ ಇದಾದವರು ಇವತ್ತು ಯಾರು ಅವ್ರನ್ನ ಕೌಂಡ್ರೆ ತೊಮ್ಮೆ ಅಂತ ಕೇಳೋದೇ ಬೇಕಾಗಿಲ್ಲ ಇಡೀ ಕರ್ನಾಟಕದ ಮನೆ ಮಾತಾಗಿರುವಂಥದ್ದು ಆ್ಯಂಡ್ ಅಭಿನಂದನ್ ಥ್ಯಾಂಕ್ ಯು ಸರ್ ಅಭಿನಂದನ್ ಅವರು ಕುತ್ಕೊಳ್ಳಿ ಸರ್ ಪ್ಲೀಸ್ ಕುತ್ಕೊಳ್ಳಿ ಯೂಶಲಿ ಅದೇ ನಾನು ಹೇಳ್ತಾ ಇದ್ರಲ್ಲ ನಾನು ನಿಮ್ಮ ಇದಕ್ಕೇನೆ ನಾನು ಆನ್ಸರ್ ಮಾಡಿದ್ದು ಆ್ಯಕ್ಚುಲಿ ನಾನಲ್ಲ ನಾ ತುಂಬ ಹಿಟ್ಗಳನ್ನ ಕೊಟ್ಟೆ ಅಂತ ಅನ್ನೋವಂಥದ್ದು ಇದೆಯಲ್ಲ ಅದು ನಾನಲ್ಲ ಆ ಮ್ಯೂಸಿಕ್ ಡೈರೆಕ್ಟರ್ಸ್ ಆಗುತ್ತೆ ಆಮೇಲೆ ಇಂಥ ಟ್ಯೂನು ಶರಣಿಗೆ ಸೂಟ್ ಆಗುತ್ತೆ ಅಂತ ಡಿಸೈಡ್ ಮಾಡ್ತಾರೆ ಗೊತ್ತಾ ಅದು ಒಬ್ಬರು ನಿರ್ದೇಶಕರಾಗ್ತಾರೆ ಸೊ ಅದು ನಾನು ಏನೂ ಇರೋದಿಲ್ಲ ನಾನು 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 ಲಾಸ್ಟ್ ಮ್ಯಾನು ಸರ್ ನಾನು ಆ್ಯಕ್ಚುಲಿ ನನಗೇನಂತಂದರೆ ನನ್ನ ಮೂಮೆಂಟ್ಸ್ ಕೆಲಸ ಎನಿಸ್ತೀನಿ ಅಷ್ಟೇ ಸೊ ಈ ನಿಟ್ಟಿನಲ್ಲಿ ನಿಮ್ಮಿಬ್ಬರ ಕೆಲಸ ಬಹಳ ಬಹಳ ಮುಖ್ಯವಾಗುತ್ತೆ ಆ್ಯಂಡ್ ಸಾತ್ವಿಕ ಅವರು ನಾನು ಸಾತ್ವಿಕ ಅವ್ರಿಗೆ ಸಾಂಗಲ್ಲಿ ಇದಾರೆ ಅಂತ ನನಗೆ ಗೊತ್ತೇ ಇಲ್ಲ ಗೊತ್ತಾ ದೇವರೇ ಗೊತ್ತಿಲ್ಲ ಮನಸ್ಸಿಗೆ ಇಲ್ಲೊಂದು ಸಾಂಗ್ ಇದೆ ಅಂತಾನೆ ಸರ್ ನಿಜ ಆಕ್ಚುಲಿ ಇದು ಇಪ್ಪತ್ತೆರಡಕ್ಕೆ ಇಪ್ಪತ್ತೆರಡರಿಂದ ಐದಕ್ಕೆ ಹೋಯ್ತಲ್ಲ ಅದೇ ಗೊತ್ತಿರಲಿಲ್ಲ ನನಗೆ ತಮಾಷೆಯಾಗಿ ಮುಂದಕ್ಕೆ ಹೋಯ್ತು ಐದನೇ ತಾರೀಕು ರಿಜಿಸ್ಟರ್ ಆಗಲಿ ಅಂತ ಹೇಳ್ತಾರೆ ಆಮೇಲೆ ನಾನು ಅದೇ ಅವ್ರು ಹೇಳಿದ್ರು ಆ್ಯಕ್ಚುಲಿ ನನಗೆ ಫಸ್ಟ್ ಕಾಲ್ ಬಂತು ಅಂತ ಅಂದ್ಬಿಟ್ಟು ನಾನು ಇವಾಗ ಹೇಳ್ತೀನಿ ಅದು ಅಂತ ಸಿ ಯಾವುದೇ ಒಂದು ಪ್ರತಿಭೆ ಆಗಲಿ ಒಂದು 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 ಫೈರ್ ಇದೆ ಅಂತ ಗೊತ್ತಾದರೆ ಖಂಡಿತವಾಗಲೂ ಆ ಕಿಡಿ ಇದೆ ಗೊತ್ತಾ ಆ ಫೈರಿನ ಕಿಡಿ ಎಲ್ಲ ಹರಡುತ್ತೆ ರೀ ಅದು ಒಳ್ಳೆಯದಾದ್ರೂ ಹಂಗೆ ಹರಡುತ್ತೆ ಕೆಟ್ಟದ್ದಾದ್ರೂ ಹಂಗೆ ಹರಡುತ್ತೆ ಇವ್ರ ಬಗ್ಗೆ ನನಗೆ ಹೆಂಗೆ ಕೇಳಬಟ್ಟೆ ಅಂತ ಕೇಳಿ ಯಾವುದೋ ಒಂದು ಶಾಟ್ ಮಾಡಿದ್ರಂತೆ ಅಲ್ಲಿ ಅಲ್ಲಿ ಅವರು ರೋಸ್ ಅನ್ನುವ ಒಂದು ಸಿನಿಮಾದಲ್ಲಿ ಮಳೆ ಬರ್ತಾ ಇತ್ತಂತೆ ಆ ಮಳೆ ಶಾರ್ಟಿನಲ್ಲಿ ಒಂದೇ ದೊಡ್ಡ ಟೇಗು ಕರೆಕ್ಟಾಗಿ ನೋಡಿ ನೋಡಿ ನನಗೆ ಯಾವುದೋ ಅಂದರೆ ಪಿಕ್ಚರ್ ಇನ್ನೂ ರಿಲೀಸ್ ಆಗಿರಲಿಲ್ಲ ನಾನು ಯಾವುದೋ ಪಿಕ್ಚರ್ ಶೂಟಿಂಗಲ್ಲಿದ್ದೆ ಸಾರ್ ಹಿಂಗೆ ಒಂದು ಹೀರೋಯಿನ್ ಬರ್ತಾ ಇದ್ದಾರೆ ಒಂದು ಮಾಡಿದ್ರು ಅಂತ ಮಳೆ ಬರ್ತಾರೋ ಇರೋ ಶಾರ್ಟು ಒಂದೇ ಒಡೆದಾಕಿದ್ರು ಅಂತ ಅಂದ್ಬಿಟ್ಟು ನನಗೆ ಸಿ ನಾನೆಂದು ನಾನೆಲ್ಲೋ ಬೇರೆ ಪಿಕ್ಚರಲ್ಲಿ ಇದ್ದೀನಿ ಸೊ ಹಿಂಗೆ ಹಿಂಗೆ ಕೇಳಿ ಬರುತ್ತೆ ಅಂತ ಅನ್ನೋದಾದರೆ ಅದಕ್ಕೆ ಅವ್ರ ಎಫರ್ಟ್ಸೇ ಕಾರಣ ಅವ್ರ ಎಫರ್ಟ್ಸೇ ಕಾರಣ ಅದಕ್ಕೆ ಖಂಡಿತವಾಗ್ತದೆ ಎಲ್ಲೂ ಯಾವುದು ಎಫರ್ಟ್ ಇಟ್ ವಿಲ್ ನಾಟ್ ಗೋ ಇನ್ ವೇನ್ ಟೆಲ್ ಯು ಯಾವಾಗ ಯಾವುದೂ ಅದು ವೇಸ್ಟ್ ಆಗಿ ಹೋಗಲ್ಲ ರೀ ನನಗದು ಕೇಳಿ ಬಂದಿದೆ ಅಂತ ಅನ್ನೋದಾದರೆ ನೋಡಿ ಇವತ್ತು ಎಷ್ಟು ಆಯಿತು ರೋಸ್ ಆಗಿ ಏಯ್ಟ್ ಇಯರ್ಸ್ ನೋಡಿ ಇವತ್ತು ಎಂಟು ವರ್ಷ ಆಗಿದೆ ಅಂತಂದ್ರೆ ಎಂಟು ವರ್ಷ ನಿರಂತರವಾಗಿ ಅವ್ರು ಹಲವಾರು ಸಿನಿಮಾಗಳನ್ನ ಮಾಡಿಕೊಂಡು ಇವತ್ತು ಗಟ್ಟಿ ಊರಿದ್ದಾರೆ ಅಂತಂದ್ರೆ ಅವತ್ತು ಹತ್ತಿದ್ದ ಕಿಡಿ ಅಲ್ವಾ ಅದು ಸೊ ಇನ್ನೂ ಕೂಡ ಯು ಹ್ಯಾವ್ ಅ ಲಾಂಗ್ ವೇ ಟು ಗೋ ತುಂಬ ತುಂಬ ದೊಡ್ಡ ಸಕ್ಸಸ್ಸಿನ ಸಿನಿಮಾಗಳು ನಿಮ್ಮದಾಗಲಿ ಆಮೇಲೆ ನಾನು ಆ್ಯಕ್ಚುಲಿ ನಿಮ್ಮದು ವಿಚಾರ ಶುರು ಮಾಡಿದ್ದೇನು ಅಂತಂದರೆ ಒಂದು ಪುಟಾಣಿ ಕೆಮಿ ಒಂದು ಪುಟಾಣಿ ಕೆಮಿ ಯೋಗೆ ಒಬ್ಬ ಮುಂಚೂಣಿಯಲ್ಲಿ ಇರೋವಂಥ ಒಬ್ಬರು ಹೀರೋಯನ್ನು ಒಪ್ಕೊಂಡು ಬಂದು ಆ್ಯಕ್ಟ್ ಮಾಡ್ತಾರೆ ಗೊತ್ತಾ ಸೊ ಇಡೀ ನಮ್ಮ ಅವತಾರ ಪುರುಷ ಸಿನಿಮಾದ ಪರವಾಗಿ ನಿಮಗೆ ದೊಡ್ಡ ಥ್ಯಾಂಕ್ಸ್ ದೊಡ್ಡ ಥ್ಯಾಂಕ್ಸ್ ನೀವು ಇಲ್ಲಿ ಬರಲಿಕ್ಕೆ ಆಮೇಲೆ ಈ ಸಿನಿಮಾದ ಇನ್ನೊಂದು ಭಾಳ ಅವ್ರು ಭಾಳ ತುಂಬ ಹಿಂಗೆ ಬಂದು ಹಿಂಗೆ ಹೋಗ್ತಾರೆ ಅವರು ತುಂಬ ಹಿಂಗೆ ಚಕ್ ಚಕ್ ಅಂತ ಹಿಂಗೆ ಹೋಗ್ತಾರೆ ಆದರೆ ಭಯಾನಕ ಇಂಪ್ಯಾಕ್ಟ್ ಮಾಡ್ತಾರೆ ಆ ಥರದ್ದು ಇವತ್ತು ಅವತಾರ ಪುರುಷ ಭಾಗ ಎರಡು ಖಂಡಿತವಾಗ್ಲೂ ಇಷ್ಟರ ಮಟ್ಟಕ್ಕೆ ಇಲ್ಲಿ ತನಕ ಬಂದಿದೆ ಅಂತ ಅನ್ನೋದಾದರೆ ಒಬ್ಬ ತುಂಬ ಮುಖ್ಯವಾದಂಥ ಶಕ್ತಿಯುತವಾದಂಥ ವ್ಯಕ್ತಿ ಇದಕ್ಕೆ ಹೆಗಲು ಕೊಟ್ಟಿರೋ ಅಂಥದ್ದು ದಟ್ ಈಸ್ ನನ್ ಅದರ್ ದೆನ್ ಮೋಹನ ಅವರ ಪ್ರೀತಿಯಿಂದ ಈ ಸಿನಿಮಾದಲ್ಲಿ ಇದ್ದಾರೆ ಅಂತನ್ನೋದಕ್ಕೆ ಏನೇನು ಕಂಡು ಬರ್ತಾ ಇದೆ ಅದರ ಹಿಂದೆ ಒಂದು ಶಕ್ತಿ ಇದೆ ಅಂತಂದರೆ ಅದು ಮೋಹನ್ ಅಣ್ಣವರ ಶಕ್ತಿ ಅದು ಆ್ಯಕ್ಚುಲಿ ಇಡೀ ಹಣ ಈ ಅವತಾರ ಪುರುಷ ತಂಡ ನಿಮಗೆ ಆಭಾರಿ ಅಷ್ಟೇ ಈ ಸಿನಿಮಾ ಇಪ್ಪತ್ತೆರಡನೇ ತಾರೀಕು ರಿಲೀಸ್ ಆಗಬೇಕಾಗಿತ್ತು ಮಾರ್ಚ್ ಇಪ್ಪತ್ತೆರಡು ಇವಾಗ ಐದನೇ ತಾರೀಕಿಗೆ ಏಪ್ರಿಲ್ ಐದನೇ ತಾರೀಕಿಗೆ ಮುಂದೂಡಿದ್ದೇವೆ ಖಂಡಿತವಾಗ್ಲೂ ಐದನೇ ತಾರೀಕು ಹಾಂ ಪಕ್ಕ ಓಕೆ ಖಂಡಿತವಾಗ್ಲೂ ಐದನೇ ತಾರೀಕು ಏಪ್ರಿಲ್ ಐದನೇ ತಾರೀಕು ಇದ್ದೀವಿ ಇನ್ನೇನು ಕೆಲವೇ ದಿವಸಗಳಲ್ಲಿ ಒಂದು ಟ್ರೇಲರನ್ನು ರಿಲೀಸ್ ಮಾಡೋ ಅಂಥ ಐಡಿಯಾ ನಂದರೆ ನಾನೇನೇ ಈ ಸಿನಿಮಾದ ಟ್ರೈಲರ್ಗೆ ಕಾಯ್ತಾ ಇದ್ದೀನಿ ಅಷ್ಟು ಅದ್ಭುತವಾಗಿರುವಂಥ ಒಂದು ಟ್ರೈಲರ್ ರೆಡಿ ಆಗ್ತಾ ಇರುತ್ತೆ ಅಂತ ಅನ್ನೋವಂಥದ್ದು ನನಗೆ ಗೊತ್ತು ಯಾಕೆ ಅಂತಂದರೆ ಈ ಸಿನಿಮಾ ಎರಡನೇ ಭಾಗದ ಸಿನಿಮಾ ಸುಮ್ಮನೆ ನಾನು ಹೇಳ್ತೀನಿ ನನಗೆ ಗೊತ್ತಿಲ್ಲ ಅವ್ರ ನಿರ್ದೇಶಕರು ನಾನು ಹೇಳ್ಬಾರ್ದು ಆದರೂ ಕೂಡ ಹೇಳ್ತೀನಿ ಯಾವುದೇ ಶಾರ್ಟನ್ನ ಹಿಂಗೆ ತೆಗೆದು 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 ನೀವು ಹಾಕಿಬಿಟ್ಟು ಒಂದು ಎರಡು ನಿಮಿಷ ಮಾಡಿದ್ರೆ ಅದೊಂದು ಟ್ರೈಲರ್ ಆಗೋಗುತ್ತೆ ಅಷ್ಟು ಅದ್ಭುತವಾಗಿರುತ್ತೆ ಸಿನಿಮಾ ಖಂಡಿತ ಯಾಕಂದ್ರೆ ಅಷ್ಟು ಅಷ್ಟು ಚೆಂದಾಗಿರೋ ಅಂತದ್ದು ಇಲ್ಲಿ ಇನ್ನೊಬ್ಬರನ್ನ ನೆನೆಸ್ಕೊಳ್ಳೇಬೇಕು ವಿಲಿಯಂ ಅವರು ಈ ಸಿನಿಮಾದ ನಿಜವಾದ ಹೀರೋ ವಿಲಿಯಂ ಅವರು ಐದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಆಶೀರ್ವಾದ ಇರಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಜಾಸ್ತಿ ಸರ್